ನನಗೆ
ಹಾಂ.
ನನಗೆ ಪಲಾವ್ ಬೇಕು. ನಾನು ಅಲ್ಲದೆ ನಾನು ಅಲ್ಲದು ನಮಗೆ.
ಅಲ್ಲಿ ಹೋಯ್ತಪ್ಪ.
Hi hello friends, welcome back to my YouTube channel Suma Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಈ ನನ್ನ ವ್ಲಾಗಲ್ಲಿ ನಾನು ಒಂದೆರಡು ರೆಸಿಪಿಗಳನ್ನ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ಊರಿಗೆ ಕೂಡ ಹೋಗಿದ್ದೀನಿ, ಏನಕ್ಕೆ ಹೋಗಿದ್ದೀನಿ ಅಂತೇಳಿ ಈ ನನ್ನ ವ್ಲಾಗಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ನನ್ನ ವ್ಲಾಗ್ನ ಪೂರ್ತಿಯಾಗಿ ನೋಡಿಬಿಟ್ಟು ಹೇಗಿದೆ ಅಂತೇಳಿ ಕಾಮೆಂಟ್ ಮಾಡೋದನ್ನ ಮರಿಬೇಡಿ, ಹಾಗೆ ಲೈಕ್ ಮಾಡೋದು ಕೂಡ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈ ಕೂಡಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಸಿಂಪಲ್ಲಾಗಿ ಪಲಾವ್ನ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ಒಂದು ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಕುಕ್ಕರ್ಗೆ ಸ್ವಲ್ಪ ಎಣ್ಣೆನ ಕಾಯಿಸ್ಬಿಟ್ಟು ನಂತರ ಅದಕ್ಕೆ ಟೊಮೆಟೊ ಮತ್ತು ಈರುಳ್ಳಿನ ಹಾಕೋತಾ ಇದ್ದೀನಿ. ಬೇಕಿದ್ರೆ ಇಲ್ಲಿ ನೀವು ಚಕ್ಕೆ, ಏಲಕ್ಕಿ, ಲವಂಗ ಇರುತ್ತಲ್ಲ ಅದನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ನಾನು ರುಬ್ಬುವಾಗ ಹಾಕ್ಕೊಂಡಿದ್ದೀನಿ, ಅದಕ್ಕೋಸ್ಕರ ಇಲ್ಲಿ ಸ್ಕಿಪ್ ಮಾಡಿದ್ದೀನಿ, ಬೇಕಿದ್ರೆ ಹಾಕೋಬೋದು. ಹಾಗೆ ಇಲ್ಲಿ ಈರುಳ್ಳಿ ಮತ್ತು ಟೊಮೆಟೊ ಚೆನ್ನಾಗಿ ಕೆಂಪಗಾಗೋ ತನಕ ಫ್ರೈ ಮಾಡ್ಕೊಂಡಿದ್ದೀನಿ. ನಾನು ಒಂದು ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಪುದೀನ ಸೊಪ್ಪು, ಹಾಗೆ ಒಂದೆರಡು ಮೆಣಸಿನ್ಕಾಯಿ, ಅಂದರೆ ಖಾರಕ್ಕೆ ನೋಡಿಕೊಂಡು ಮೆಣಸಿನ್ಕಾಯಿ, ಚಕ್ಕೆ, ಏಲಕ್ಕಿ, ಲವಂಗ, ಹಾಗೆ ಚಕ್ರ ಮೊಗ್ಗು ಕೂಡ ಹಾಕ್ಕೊಂಡು ಚೆನ್ನಾಗಿ ರುಬ್ಬಿಟ್ಕೊಂಡಿದ್ದೀನಿ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಕೂಡ ಹಾಕ್ಕೊಂಡು ರುಬ್ಬಿಟ್ಕೊಂಡಿದ್ದೀನಿ. ನೋಡಿ, ಅದನ್ನೇ ಇವಾಗ ಪೇಸ್ಟ್ನ ಹಾಕೋತಾ ಇದ್ದೀನಿ. ಆ ಪೇಸ್ಟ್ನ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಹಾಗೆ ಮಿಕ್ಸರ್ ಕೂಡ ಮಿಕ್ಸರ್ ಜಾರ್ ಕೂಡ ತೊಳೆದ್ಬಿಟ್ಟು ಹಾಕೋತಾ ಇದ್ದೀನಿ. ಇದಕ್ಕೆ ನಾನು ಜಾಸ್ತಿ ಮಸಾಲೆನೂ ಕೂಡ ಹಾಕಿಲ್ಲ, ಲಿಮಿಟಾಗಿಯೇ ಹಾಕ್ಕೊಂಡಿದ್ದೀನಿ. ನೋಡಿ, ಇವಾಗ ಕುದೀತಾ ಇದೆ ಮಸಾಲೆ ಮತ್ತು ಎಲ್ಲ ಕುದೀತಾ ಇದೆ. ಹೆಚ್ಚಿಟ್ಕೊಂಡಿರೋ ತರಕಾರಿ ಕೂಡ ಹಾಕೋತಾ ಇದ್ದೀನಿ. ತರಕಾರಿನ ಕ್ಯಾರೆಟು, ಬೀನ್ಸು, ಆಲೂಗಡ್ಡೆ ಇವು ಮೂರನ್ನ ಹಾಕ್ಕೊಂಡಿದ್ದೀನಿ.
ಚೆನ್ನಾಗಿ ಕುದಿಬೇಕು. ಹಾಗೆ ಇಲ್ಲಿ ನಾನು ಈ ತರಕಾರಿ ಅಳತೆಗೆ ನಾನು ಒಂದು ಗ್ಲಾಸಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಇಲ್ಲಿ ಹೆಸರು ಕಾಳು ಕೂಡ ನೆನೆಸಿದ್ದೆ, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಬಟಾಣಿ ಖಾಲಿಯಾಗಿತ್ತು, ಅದಕ್ಕೋಸ್ಕರ ಹೆಸರು ಕಾಳಿತ್ತು ನೆನೆಸಿದ್ದು, ಅದನ್ನೇ ಹಾಕ್ತಾಯಿದ್ದೀನಿ. ಹೆಲ್ತಿ ಅಲ್ವಾ ಪ್ರೋಟೀನ್ ಹೆಸರು ಕಾಳು, ಅದಕ್ಕೋಸ್ಕರ ಅದನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಹಾಗೆ ಒಂದು ಲೋಟದಷ್ಟು ಅಕ್ಕಿನ ತೊಗೊಂಡು ತೊಳೆದಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿಬಿಟ್ಟು ಉಪ್ಪನ್ನು ನೋಡ್ಕೊಂಡ್ಬಿಟ್ಟು ರುಚಿಗೆ ತಕ್ಕಂತೆಯೇ ಹಾಕೋತಾ ಇದ್ದೀನಿ. ಹಾಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಒಂದು ಕುದಿ ಕುದಿಯೋದಕ್ಕೆ ಬಿಡ್ತಾ ಇದ್ದೀನಿ. ಪಲಾವ್ ಸ್ವಲ್ಪ ಗ್ರೀನಿಶ್ ಆಗಬೇಕು ಅಂತಂದರೆ ಒಂದು ಸ್ವಲ್ಪ ಕೊತ್ತಂಬರಿ ಪುದೀನ ಜಾಸ್ತಿ ಹಾಕ್ಕೊಂಡ್ಬಿಟ್ಟು ಒಂದು ಚಿಟಿಕೆಯಷ್ಟು ಅರಶಿನ ಕೂಡ ಹಾಕ್ಕೋಬೋದು, ಗ್ರೀನಿಶ್ ಆಗಿ ಕೂಡ ಬರುತ್ತೆ. ಹಾಗೆ ಇಲ್ಲಿ ನೋಡಿ ಉಪ್ಪನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇದು ಒಂದು ಕುದಿ ಬರೋ ತನಕ ಲಿಡ್ ಓಪನ್ ಮಾಡಿಬಿಟ್ಟೇ ಕುದಿಸ್ಕೊತಾ ಇದ್ದೀನಿ. ಒಂದು ಕುದಿ ಬಂದಮೇಲೆ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಎರಡು ವಿಷಲ್ ತೆಗೆಸ್ಕೊಂಡ್ಬಿಟ್ರೆ ಪಲಾವ್ ರೆಡಿಯಾಗುತ್ತೆ. ಪಲಾವ್
ಪಲಾವ್ ಕೆಟ್ಟಲ್ಲ.
ಚಿತ್ರಾನ್ನ ಮಗಳೇ, ಪಲಾವು.
ಪಲಾವ್ ಪಲಾವ್ ಅಲ್ಲ.
ಹ್ಞೂ ಮತ್ತೇನು ಬೇಕು? ಡಮ್ಮಂತದ ಕೈ ಹುಷಾರು. ಇಲ್ಲಿ ಪಲಾವ್ ಕೂಡ ರೆಡಿ ಆಯಿತು. ತರಕಾರಿನ ಸ್ವಲ್ಪ ದೊಡ್ಡದಾಗೆ ಕಟ್ ಮಾಡ್ಕೊಂಡಿದ್ದೆ ನಾನು, ಅದಕ್ಕೋಸ್ಕರ ತರಕಾರಿ ಕಾಣಿಸ್ತಾ ಇದೆ. ಬೇಕಿದ್ದರೆ ತರಕಾರಿನ ಸ್ವಲ್ಪ ಚಿಕ್ಕದಾಗಿ ಕೂಡ ಕಟ್ ಮಾಡ್ಕೋಬೋದು. ಇಲ್ಲಿ ಗೊಂಬೆನ ಸ್ವಲ್ಪ ತರಕಾರಿ ಎಲ್ಲ ಆರಿಸ್ಕೊಂಡು ತಿನ್ನೋದು ಜಾಸ್ತಿ, ಅದಕ್ಕೋಸ್ಕರನೇ ಸ್ವಲ್ಪ ದೊಡ್ಡದಾಗಿ ಹೆಚ್ಚಿಟ್ಕೊಂಡಿದ್ದೆ. ಇವಾಗ ತಿಂಡಿ ಎಲ್ಲ ರೆಡಿ ಆಯಿತು. ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಹಸ್ಬೆಂಡ್ಗೆ ಮತ್ತು ತಮ್ಮಂಗೆ ತಿಂಡಿನ ಹಾಕ್ಕೊಡ್ತೀನಿ. ಹಾಗೆ ಗೊಂಬೆಗೆ ಒಂದು ಸ್ವಲ್ಪ ಆರಿಸ್ಬಿಟ್ಟು ಅದನ್ನ ಆಟ ಆಡಿಸ್ಕೊಂಡು ತಿಂಡಿ ತಿನ್ನಿಸ್ತೀನಿ.
ಫೋನು ಏನು ಬೇಕು?
ಪಲಾವ್
ಪಲಾವ್ ನನಗೆ.
ಹಾಂ
ನನಗೆ ಪಲಾವ್ ಬೇಕು. ನಾನು ಅಲ್ಲದೆ ನಾನು ಅಲ್ಲದೆ ನಮಗೆ.
ಇಲ್ಲಿ ಬೆಳಗ್ಗೆನೇ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ಊರಿಗೆ ಹೋಗೋಣ ಅಂಥೇಳಿ ರೆಡಿಯಾಗಿದ್ದೀನಿ. ಒಂದು ಸಣ್ಣ ಬ್ಯಾಗಲ್ಲಿ ಗೊಂಬೆ ಬಟ್ಟೆ, ನನ್ನ ಬಟ್ಟೆ, ಹಾಗೆ ಹಸ್ಬೆಂಡ್ ಬಟ್ಟೆ, ಅಂದರೆ ಒಂದು ಟೂ ಡೇಸಿಗೆ ಆಗೋಷ್ಟು ಬಟ್ಟೆಗಳನ್ನ ತೊಗೊಂಡಿದ್ದೀನಿ.
ಎಲ್ಲಿಗೆ ಹೋಗ್ತಿದ್ದಿ? ಹ್ಞೂ
ಊರಿಗೆ ಹೋಗ್ತಾಯಿದ್ದೀವಿ, ಯಾಕೆ ಏನು ಅಂತೇಳಿ ನೆಕ್ಸ್ಟ್ ಹೇಳ್ತಾ ಹೋಗ್ತೀನಿ.
ಹ್ಞೂ ಹ್ಞೂ ಹ್ಞೂ.
ಗೊಂಬೆ ಮಲಗಿದ್ಲು, ಅವಳನ್ನ ಹೋಗೋಣ ಅಂತೇಳ್ಬಿಟ್ಟು ಎದ್ದೇಳಿಸ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಕಿರಿಕಿರಿ ಮಾಡ್ತಾಯಿದ್ಲು, ಹೋಗುವಾಗ ಸರಿಯಾಗುತ್ತೆ ಅಂತೇಳ್ಬಿಟ್ಟು ಎದ್ದೇಳಿಸ್ಕೊಂಡಿದ್ದೀನಿ. ಮಲಗಿದರೆ ಮತ್ತೆ ಎದ್ದೇಳಿಸೋದು ಕಷ್ಟ ಆಗುತ್ತೆ, ಅದಕ್ಕೋಸ್ಕರ ಎದ್ದೇಳಿಸ್ಕೊಂಡಿದ್ದೀನಿ. ಕಾರಲ್ಲೇ ಮಲಗ್ತಾಳೆ ಅಂತೇಳ್ಬಿಟ್ಟು. ಆನ್ the way ಹೋಗುವಾಗ ಹಸ್ಬೆಂಡು ಏನಾರು ತರ್ತೀನಿ ಅಂಥೇಳಿ ಚನ್ನಗಿರಿಲಿ ಇಳಿದು ಚನ್ನಗಿರಿಲಿ ಇಳಿದ್ಬಿಟ್ಟು ಹೋಗಿದ್ರು. ಆವಾಗ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ. ಗೊಂಬೆ ಕ್ಯಾಮ್ರಾ ಆನ್ ಮಾಡ್ಕೊಳ್ಳಿ, ಫೋಟೋ ತೆಗಿ ಅಂತೇಳಿ ಇವಾಗ ಹೊಸದಾಗಿ ಕೇಳ್ತಾ ಇರ್ತಾಳೆ. ಸ್ವಲ್ಪ ಫೋಟೋಸ್ ಮತ್ತು ವೀಡಿಯೋಸ್ ಎಲ್ಲ ತೊಗೊಂಡೆ. ಗೊಂಬೆಗೆ ತಿನ್ನೋದಕ್ಕೆ ಅಂತೇಳಿ ಏನಾದ್ರು ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತೊಗೊಂಡ್ಬಿಟ್ಟು ಊರಿಗೆ ಬಂದ್ವಿ. ಊರಿಗೆ ಬರೋ ಅಷ್ಟರಲ್ಲಿ ಸ್ವಲ್ಪ ಲೇಟೇ ಆಗೋಯಿತು ಅಕ್ಕ. ಹಾಗೆ ಆನ್ the way ಬರುವಾಗ ಅಕ್ಕವ್ರ ಮನೆಗೆ ಹೋಗಿ ಅಕ್ಕನ್ನು ಮತ್ತು ಮಕ್ಕಳನ್ನೆಲ್ಲ ಕರ್ಕೊಂಬಂದು ಬರೋಷ್ಟ್ರಲ್ಲಿ ಸ್ವಲ್ಪ ಲೇಟೇ ಆಗೋಯಿತು. ಅಪ್ಪಾಜಿ ಅಮ್ಮ ಬೈತಾಯಿದ್ರು, ಆದರೂ ಪರವಾಗಿಲ್ಲ ಅಂತೇಳ್ಬಿಟ್ಟು ಬೇಗ ಬೇಗ ಎಲ್ಲ ಕೆಲಸಗಳನ್ನ ಮಾಡ್ಕೊಂಡ್ವಿ. ಅಮ್ಮ ಒಬ್ಬರೆಲ್ಲ ಕೆಲಸ ಎಲ್ಲ ಪೆಂಡಿಂಗ್ ಹಾಗೆ ಉಳಿಸ್ಕೊಂಡಿತ್ತು. ಎಲ್ಲ ಕೆಲಸಗಳನ್ನ ಮಾಡಿಕೊಂಡು ಪೂಜೆ ಕೂಡ ರೆಡಿ ಮಾಡ್ಕೊಂಡ್ವಿ. ಮಾರ್ನಿಂಗ್ ಹತ್ತುವರೆಗೇನೋ ಪೂಜೆ ಇತ್ತು. ನಾನು ಅಕ್ಕ ಇಬ್ಬರು ಕೂಡ ಪ್ರಿಪೇರ್ ಮಾಡಿಕೊಂಡು ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಹಾಗೆ ಬಂದವರಿಗೆ ಅಂದರೆ ಆರ್ ಸಿ ಹಾಕೋ ಆರ್ ಸಿ ಸಿ ಹಾಕೋಕ್ಕೆ ಬಂದಿರ್ತಾರಲ್ಲ, ಅವರಿಗೆಲ್ಲರೂ ಕೂಡ ಅಡುಗೆ ಕೂಡ ಮಾಡಿದ್ವಿ ಮನೇಲೇ. ಪಾಯಸ, ಅನ್ನ, ಸಾಂಬಾರು, ಪಲ್ಯ ಹೀಗೆ ಅಡುಗೆಗಳನ್ನು ಕೂಡ ನಾವು ಮನೆಯಲ್ಲೇ ಮಾಡಿದ್ವಿ. ಇದೊಂದು ಕನಸು ನಮಗೆ, ನನಗೂ ಅಕ್ಕಂಗೂ ಅಮ್ಮಂಗೂ ಅಪ್ಪಾಜಿಗೂ ನನ್ನ ತಮ್ಮರಿಗೆ ಇದೊಂದು ಕನಸು ನಮಗೆ, ಮನೆ ಕಟ್ಟಿಸ್ಬೇಕು ಮನೆ ಕಟ್ಟಿಸ್ಬೇಕು ಅಂತೇಳ್ಬಿಟ್ಟು. ಇರೋಂಥ ಮನೆ ತುಂಬ ಚಿಕ್ಕದು, ತುಂಬ ಚಿಕ್ಕದು ಅನ್ನೋದಕ್ಕಿಂತ ಸಿಂಗಲ್ ಬೆಡ್ರೂಮ್ ಅದು, ಚಿಕ್ಕದೇನಿಲ್ಲ. ಬಟ್ ಆರ್ ಸಿ ಸಿ ಹಾಕಬೇಕು ಅಂತೇಳಿ ತುಂಬ ಕನಸಿತ್ತು. ಅದೇ ಮನೆಗೇ ಹಾಕ್ಸ್ಬೋದಾಗಿತ್ತು. ಇಲ್ಲ ಬೇಡ ಈ ಮನೆಗೆ, ನೆಕ್ಸ್ಟ್ ನಾವು ಹೊಸ ಮನೆ ಕಟ್ಟಿಸ್ಬೇಕು ಅಂತೇಳಿ ನನ್ನ ತಮ್ಮಂದು ಒಂದು ಆಸೆ. ಇವಾಗ ಆಸೆ ಕೂಡ ಪೂರೈಸ್ತದೆ ಅಂತ ಹೇಳ್ಬೋದು. ಇವಾಗ ಆರ್ ಸಿ ಸಿ ಲೆಕ್ಕಕ್ಕೆ ಬಂದಿದೆ. ಆರ್ ಸಿ ಸಿ ಕೂಡ ಒಂದು ಮೂರು ಅವರಲ್ಲೇ ಆಗೋಯ್ತು. ನೋಡ್ತಾ ನೋಡ್ತಾನೆ ಮೂರು ಅವರ್ ಆಗಿ ಹೋಯಿತು, ಆರ್ ಸಿ ಸಿ ಕೂಡ ಆಗೋಯ್ತು. ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸ್ ಇದು. ಆರ್ ಸಿ ಸಿ ಹಾಕೋದು ನಾನು ಯಾವಾಗೂ ನೋಡಿರಲಿಲ್ಲ, ಇದೆ ಫಸ್ಟ್ ಟೈಮ್ ನೋಡಿದ್ದು. ಹಾಗೆ ನೆಕ್ಸ್ಟು ನಾನು ಊರಿಗೆ ಬಂದಾಗ ಯಾವ ಥರ ಇದೆ ಮನೆ ಒಳಗೆ ಅಂತೇಳ್ಬಿಟ್ಟು ನೆಕ್ಸ್ಟ್ ತೋರಿಸ್ತೀನಿ. ಇವಾಗ ಅಷ್ಟು ಗೊತ್ತಾಗಲ್ಲ ನೋಡೋದಕ್ಕೆ, ಹಾಗೆ ಮುಂದ್ಗಡೆ ನೋಡೋಕ್ಕೂ ಅಷ್ಟು ಚ ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ನೆಕ್ಸ್ಟು ನಾವು ಊರಿಗೆ ಹೋದಾಗ ಯಾವ ರೀತಿ ಇದೆ ಮನೆ ಒಳಗೆ ಅಂತೇಳ್ಬಿಟ್ಟು ತೋರಿಸ್ತೀನಿ. ಹಾಗೆ ನೈಟು ಮನೆಯಲ್ಲಿ ನನ್ನ ಮಕ್ಕಳು ಹಾಡು ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ರು. ಎಲ್ಲರೂ ಕೂಡ ಕುತ್ಕೊಂಡು ಎಂಜಾಯ್ ಮಾಡ್ತಾಯಿದ್ವಿ. ನನ್ನ ಮೂರು ಮಕ್ಕಳು ಕೂಡ ಹಿಂಗೆ ಅದು ಹೋಮ್ ಥಿಯೇಟ್ರ್ ಹಾಕ್ಕೊಂಡು ಸುಮ್ಮನೆ ಡ್ಯಾನ್ಸ್ ಮಾಡ್ತಾಯಿರ್ತಾರೆ. ಹೋದಾಗೆಲ್ಲ ಇದು ಒಂದು ನಮಗೆ ರೂಢಿ ಆಗಿಬಿಟ್ಟಿದೆ, ಮಕ್ಕಳು ಡ್ಯಾನ್ಸ್ ಮಾಡಿಸೋದು ಸಂಜೆ ಟೈಮ್ ಅಂತೇಳಿ. ಗೊಂಬೆ ಕೂಡ ಸೂಪರಾಗಿ ಡ್ಯಾನ್ಸ್ ಮಾಡ್ತಾಯಿದ್ಲು. ಅವ್ರ ಅಕ್ಕನ ನೋಡ್ಕೊಂಡು ನೋಡ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ಲು ಇವಳು. ಹಾಗೆ ನೆಕ್ಸ್ಟು ನೆಕ್ಸ್ಟ್ ಡೇ ಅಂದರೆ ಊರಿಗೆ ಬಂದ್ವಿ ನಾವು ಸೋಮವಾರ. ಭಾನುವಾರ ಆರ್ ಸಿ ಸಿ ಹಾಕ್ಸಿದ್ದು ಹಾಕಿದ್ದು, ಬಾ ಸೋಮವಾರ ಊರಿಗೆ ಬಂದುಬಿಟ್ವಿ. ಬರುವಾಗ ಕೊಕ್ನೂರು ಆಂಜನೇಯ ಸ್ವಾಮಿಗೆ ಹೋಗ್ಬಿಟ್ಟು ಅಲ್ಲಿ ಹಣ್ಣಕ್ಕೆಲ್ಲ ಮಾಡಿಸ್ಕೊಂಡು
ಉದ್ದ
ಯಾರಿಗೆ ಹೊಡೆದಿತ್ತು?
ಬಂದ್ವಿ. ಅಕ್ಕರ್ನೆಲ್ಲ ಊರಿಗೆ ಬಿಟ್ಬಿಟ್ಟು.
ಬಿಸಿ ಕೇಳಿದೆ.
ಏನು ಮಾಡ್ತು?
ಏನು ಮಾಡ್ತು
ಯಾಕೆ ಅಂದ ನಾನು
ಏನು ಮಾಡ್ತು ಬೆಡ್ಶೀಟು? ಹ್ಞೂ ಹ್ಞೂ
ಮಾಡ್ತೀನಿ. ಅದು.
ರಾತ್ರಿ ಊಟಕ್ಕೆ ನಾನು ಟೊಮೆಟೊ ಗೊಜ್ಜು ಹಾಗೆ ರೈಸ್ ಮಾಡ್ತಾಯಿದ್ದೀನಿ. ಸಿಂಪಲ್ಲಾಗಿ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಟೊಮೆಟೊ ಗೊಜ್ಜು ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಅದನ್ನು ಎರಡನೇ ಟೈಮ್ ಮಾಡ್ತಾ ಇರೋದು, ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇಷ್ಟ ಆದರೆ ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡಿ. ಇಲ್ಲಿ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್ಗೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡ್ಬಿಟ್ಟು ಒಂದು ಐದರಿಂದ ಆರು ಟೊಮೆಟೊನ ಹೆಚ್ಚಿಟ್ಕೊಂಡಿದ್ದೀನಿ. ಅಂದರೆ ಸ್ಲೈಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅದಕ್ಕೇ ಒಂದು ಸ್ವಲ್ಪ ಹುಣಸೆ ಹಣ್ಣನ್ನ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಟೊಮೆಟೊನ ಸಿಹಿ ಟೊಮೆಟೊ ತೊಗೋಬೋದು, ಇಲ್ಲ ಹುಳಿ ಟೊಮೆಟೊ ತೊಗೋಬೋದು. ಹುಳಿ ಟೊಮೆಟೊ ಆಯಿತು ಅಂದರೆ ಇನ್ನೂ ಚೆನ್ನಾಗಿರುತ್ತೆ. ಸ್ವಲ್ಪ ಸ್ವೀಟ್ ಅನ್ನಿಸ್ತಾ ಇತ್ತು, ಅದಕ್ಕೋಸ್ಕರ ಇಲ್ಲಿ ಒಂದು ಸ್ವಲ್ಪ ಹುಣಸೆಹಣ್ಣು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಆ್ಯಡ್ ಮಾಡ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿದ್ರೆ ಆಯಿತು. ಇದನ್ನು ನಾಲ್ಕರಿಂದ ಐದು ವಿಷಲ್ನ ತೆಗೆಸ್ಕೋಬೇಕು. ಹಾಗೆ ಇಲ್ಲಿ ಯಾವುದೇ ರೀತಿಯ ನೀರನ್ನು ಆ್ಯಡ್ ಮಾಡ್ಕೊಳಂಗಿಲ್ಲ, ಅದು ಎಣ್ಣೆಲೇ ಬೇಯಬೇಕು. ನಾಲ್ಕರಿಂದ ಐದು ವಿಷಲ್ನ ತೆಗೆಸ್ಕೋಬೇಕು ಎಣ್ಣೆಲೇ ಬೆಂದುಬಿಟ್ಟು. ಟೊಮೆಟೊ ಗೊಜ್ಜು ಹುಳಿ ಹುಳಿಯಾಗಿ ಖಾರ ಖಾರವಾಗಿ ತುಂಬ ಚೆನ್ನಾಗಿರುತ್ತೆ. ಏನಾದ್ರು ಶೀತ ಗೀತ ಏನಾರು ಆಗಿತ್ತು ಅಂತಂದರೆ ಈ ಥರ ಟೊಮೆಟೊ ಗೊಜ್ಜು ಮಾಡ್ಕೊಂಡು ತಿನ್ನಿ, ತುಂಬಾ ಚೆನ್ನಾಗಿರುತ್ತೆ. ಇದು ವಿಷಲ್ ಆಗೋ ಅಷ್ಟರಲ್ಲಿ ನಾನು ಡ್ರೈ ರೋಸ್ಟ್ನ ಮಾಡ್ಕೊತೀನಿ. ಇಲ್ಲಿ ಒಂದು ಚಿಕ್ಕದು ಬಾಣಲೆ ಇಟ್ಕೊಂಡಿದ್ದೀನಿ. ಅದಕ್ಕೇ ಒಂದು ಸ್ವಲ್ಪ ಮೆಂತ್ಯ ಕಾಳು ಹಾಗೆ ಒಂದು ಸ್ವಲ್ಪ ಜೀರಿಗೆ ಜೀರಿಗೆ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಈ ಟೈಮಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಇತ್ತು ಅಂದರೆ ಅದನ್ನು ಕೂಡ ಹಾಕ್ಕೋಬೋದು. ನನ್ನ ಹತ್ರ ಬ್ಯಾಡಗಿ ಮೆಣಸಿನ್ಕಾಯಿ ಖಾಲಿ ಆಗಿತ್ತು, ಅದಕ್ಕೋಸ್ಕರ ನಾನು ಖಾರದ ಪುಡಿನ ಯೂಸ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಮೆಂತ್ಯಕಾಳು ಚೆನ್ನಾಗಿ ಚಟಪಟ ಅಂತೇಳಿ ಸಿಡಿಬೇಕು. ಹಾಗೆ ಟೊಮೆಟೊ ಗೊಜ್ಜಿಗೆ ಹಾಕ್ತೀವಲ್ಲ ಈ ಪೌಡರ್ನ ಅರೋಮಾ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಥಿಕ್ನೆಸ್ ಕೂಡ ಇರುತ್ತೆ ಈ ಮೆಂತ್ಯಕಾಳು ಮತ್ತು ಜೀರಿಗೆ ಹಾಕೋದ್ರಿಂದ. ಇಲ್ಲಿ ಮೆಂತೆ ಮತ್ತು ಜೀರಿಗೆ ಚೆನ್ನಾಗಿ ಚಟಪಟ ಅಂತ ಸಿಡಿತಾ ಇದೆ. ಹಾಗೆ ಪಕ್ಕದಲ್ಲಿ ವಿಷಲಿಗೆ ಇಟ್ಟಿದ್ನಲ್ಲ, ಅದು ಕೂಡ ಚೆನ್ನಾಗಿ ವಿಷಲ್ ಹಾಕಿದೆ. ಅದನ್ನು ಕೂಡ ಸ್ವಲ್ಪ ಆರೋದಕ್ಕೆ ಅಂತೇಳಿ ಇಟ್ಟಿದ್ದೀನಿ ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ರುಬ್ಲಿಕ್ಕೆ. ಇವಾಗ ಇದನ್ನು ಕೂಡ ಸ್ವಲ್ಪ ಪೌಡರ್ ರೀತಿಯಾಗಿ ರುಬ್ಕೊತೀನಿ.
ಒಂದು ಸಣ್ಣ ಮಿಕ್ಸರ್ ಜಾರಿದ್ರೆ ಅದರಲ್ಲಿ ಕೂಡ ರುಬ್ಕೋಬೋದು. ನಾನು ಸಣ್ಣ ಮಿಕ್ಸರ್ ಜಾರು ಸ್ವಲ್ಪ ಕೆಟ್ಟೋಗಿತ್ತು, ಅದಕ್ಕೋಸ್ಕರ ನಾನು ದೊಡ್ಡ ಮಿಕ್ಸರ್ ಜಾರಲ್ಲೇ ಹಾಕೋತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಪೌಡ್ರಾಗಿದೆ. ಇದು ಇನ್ನೂ ಸ್ವಲ್ಪ ನುಣ್ಣಗೆ ಆಗಬೇಕು. ಅದಕ್ಕೇ ಇವಾಗ ಬೇಯಿಸಿಟ್ಕೊಂಡಿದ್ನಲ್ಲ ಟೊಮೆಟೊ ಮತ್ತು ಹುಣಸೆಹಣ್ಣು, ಅದನ್ನು ಕೂಡ ಹಾಕೋತಾ ಇದ್ದೀನಿ. ಅದನ್ನ ಚೆನ್ನಾಗಿ ರುಬ್ಕೋಬೇಕು. ನೋಡಿ, ಈ ರೀತಿಯಾಗಿ ರುಬ್ಬಿದೆ. ಇವಾಗ ತುಂಬ ಚೆನ್ನಾಗಿ ಫೈನ್ ಪೇಸ್ಟ್ ರೀತಿಯಾಗಿ ರುಬ್ಕೋಬೇಕು. ನೋಡಿ, ಈ ರೀತಿಯಾಗಿ ಪೇಸ್ಟ್ ಆದರೆ ಸಾಕು. ಇಲ್ಲಿ ನಾನು ಗ್ಯಾಸ್ ಮೇಲೆ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಆ ಬಾಣಲೆ ಎಲ್ಲ ಬಿಸಿ ಆಯಿತು ಅಂತಂದಾಗ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು, ಎಣ್ಣೆ ಬಿಸಿ ಆದಮೇಲೆ ಬಿಡಿಸಿಟ್ಟಿರುವಂತಹ ಬೆಳ್ಳುಳ್ಳಿನ ಹಾಕೋತಾ ಇದ್ದೀನಿ. ಬೆಳ್ಳುಳ್ಳಿ ಬೆಳ್ಳುಳ್ಳಿ ಮೇಯ್ನಾಗಿ ಟೊಮೆಟೊ ಗೊಜ್ಜಿಗೆ ರುಚಿ ಕೊಡೋವಂಥದ್ದು. ಅದಕ್ಕೋಸ್ಕರ ನಾನು ಬೆಳ್ಳುಳ್ಳಿನ ಚೆನ್ನಾಗಿ ಬಿಡಿಸಿಟ್ಕೊಂಡಿದ್ದೀನಿ. ಹಾಗೆ ಒಂದೆರಡರಿಂದ ಮೂರು ಈರುಳ್ಳಿ ಕೂಡ ಹೆಚ್ಚಿಟ್ಕೊಂಡಿದ್ದೀನಿ. ಅದನ್ನು ಕೂಡ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಇವಾಗ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನ. ಇನ್ನು ನನ್ನ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನಾನು ನೆಕ್ಸ್ಟು ಹಾಕುವಂಥ ವ್ಲಾಗ್ಸ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಜೊತೆಗೆ ನನ್ನ ವ್ಲಾಗ್ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೆ ಶೇರ್ ಮಾಡೋದನ್ನ ಮರಿಬೇಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನನ್ನ ವ್ಲಾಗ್ ಹೇಗಿದೆ ಅಂತೇಳಿ ನನಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಇವಾಗ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಚೆನ್ನಾಗಿ ಬೆಂದಿದೆ. ಅದಕ್ಕೋಸ್ಕರ ಇವಾಗ ನಾನು ಸ್ವಲ್ಪ ಖಾರದ ಪುಡಿನ ಹಾಕೋತಾ ಇದ್ದೀನಿ. ಖಾರದ ಪುಡಿ ಬದಲಾಗಿ ನೀವು ಮೆಣಸಿನ್ಕಾಯಿ ಅಂದರೆ ಬ್ಯಾಡಗಿ ಮೆಣಸಿನ್ಕಾಯಿ ಬರುತ್ತಲ್ಲ, ಅದನ್ನು ಕೂಡ ಹಾಕೋಬೋದು. ಕಲರ್ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ನಂತರ ಬ್ಯಾಡಗಿ ಮೆಣಸಿನ್ಕಾಯಿ ಖಾಲಿಯಾಗಿತ್ತು, ಅದಕ್ಕೋಸ್ಕರ ನಾನು ಇಲ್ಲಿ ಖಾರದ ಪುಡಿನ ಯೂಸ್ ಮಾಡ್ಕೊತಾ ಇದ್ದೀನಿ. ನಾನು ಕಲರ್ಗೆ ಸ್ವಲ್ಪ ಅರಶಿನ ಕೂಡ ಹಾಕೋತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಿದನ್ನ. ನಂತರ ರುಬ್ಬಿಟ್ಕೊಂಡಿದ್ನಲ್ಲ ಮಸಾಲೆ, ಟೊಮೆಟೊ ಗೊಜ್ಜು, ಟೊಮೆಟೊ ಮತ್ತು ಮೆ ಪೌಡರೆಲ್ಲ ಮಿಕ್ಸ್ ಮಾಡಿಟ್ಕೊಂಡಿದ್ನಲ್ಲ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಥಿಕ್ನೆಸ್ ಯಾವ ರೀತಿ ಇದೆ ಅಂತೇಳ್ಬಿಟ್ಟು ನೀರನ್ನು ಮಿತವ್ಯಯಾಗಿ ಹಾಕ್ಕೋಬೇಕು, ಥಿಕ್ನೆಸ್ ಹೋಗ್ಬಿಡುತ್ತೆ. ಟೊಮೆಟೊ ಗೊಜ್ಜಿಗೆ ಮೇಯ್ನಾಗಿ ಥಿಕ್ನೆಸ್ ಇರಬೇಕು, ಹಾಗಿದ್ದಾಗ ಮಾತ್ರ ಟೊಮೆಟೊ ಗೊಜ್ಜು ಅಂತೇಳಿ ಅನಿಸುತ್ತೆ ಅದು. ನೋಡಿ, ಇವಾಗ ಸ್ವಲ್ಪ ನೀರು ಹಾಕ್ಕೋತಾ ಇದ್ದೀನಿ ಮಿಕ್ಸರ್ ಜಾರ್ಗೆ. ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಆ ನೀರನ್ನೇ ಹಾಕ್ಕೋತಾ ಇದ್ದೀನಿ. ಗಟ್ಟಿ ಇರಬೇಕಿದು. ಇದಕ್ಕೆ ನೋಡ್ಕೊಂಡ್ಬಿಟ್ಟು ಉಪ್ಪನ್ನು ಹಾಕ್ಕೊಂಡು ನಂತರ ಒಂದು ಸ್ವಲ್ಪ ಬೆಲ್ಲನ ಹಾಕ್ಕೋಬೇಕು.
ನೋಡಿ ಕಲರ್ ಈಗ ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಇದಕ್ಕೆ ಖಾರದ ಪುಡಿ ಹಾಕಿದ್ದೀನಿ, ಅಷ್ಟಾಗಿ ಕಲರ್ ಕಾಣಿಸ್ತಾ ಇಲ್ಲ. ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದರೆ ತುಂಬ ಚೆನ್ನಾಗಿ ಕಲರ್ ಕೊಡುತ್ತೆ. ಹಾಗೆ ಟೊಮೆಟೊ ಗೊಜ್ಜು ಅಂತಂದರೆ ಸೂಪರ್ ಟೇಸ್ಟಿಯಾಗಿ ಕೂಡ ಇರುತ್ತೆ. ಕಲರ್ ನೋಡಿಬಿಟ್ಟೆ ಟೊಮೆಟೊ ಗೊಜ್ಜು ತಿನ್ನಬೇಕು ಅಂತ ಅನಿಸೋದು. ಇಲ್ಲಿ ರುಚಿಗೆ ನೋಡ್ಕೊಂಡ್ಬಿಟ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ಚೆನ್ನಾಗಿ ಕುದಿಬೇಕಿದು, ಕುದ್ದಾಗಲೇ ರುಚಿ ಬರೋದು, ಹಾಗೆ ಘಮ ಕೂಡ ಬರುತ್ತೆ. ಇದಕ್ಕೆ ಒಂದು ಚಿಕ್ಕ ಪೀಸು ಬೆಲ್ಲ ಕೂಡ ಆ್ಯಡ್ ಮಾಡ್ಕೊತೀನಿ. ಫೈನಲಾಗಿ ಕೊತ್ತಂಬರಿ ಸೊಪ್ಪಿದ್ರೆ ಹಾಕ್ಕೋಬೋದು. ಕೊತ್ತಂಬರಿ ಸೊಪ್ಪು ಖಾಲಿಯಾಗಿತ್ತು, ಅದಕ್ಕೋಸ್ಕರ ಕೊತ್ತಂಬರಿ ಸೊಪ್ಪನ್ನ ಸ್ಕಿಪ್ ಮಾಡಿದ್ದೀನಿ. ಫೈನಲಾಗಿ ನೀವು ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೋಬೋದು. ನೋಡಿ ಚೆನ್ನಾಗಿ ಕುದೀತಾ ಇದೆ ಇವಾಗ. ಚೆನ್ನಾಗಿ ಕುದೀತಾ ಇದೆ ಇವಾಗ. ಕಲರ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಫೈನಲಾಗಿ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಸರ್ವ್ ಮಾಡಿದರೆ ಆಯಿತು. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ಒಂದ್ಸರಿ ನೀವು ಟ್ರೈ ಮಾಡಿ ಹೇಗಿದೆ ಅಂತೇಳಿ ನನಗೆ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ನಾನು ನನ್ನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸಿಗೋಣ ಮತ್ತೆ ಹೊಸ ವ್ಲಾಗಲ್ಲಿ. ಅಲ್ಲಿ ತನಕ ನನ್ನ ವ್ಲಾಗ್ಸ್ ನೋಡ್ತಾರೆ, ನನಗೆ ಸಪೋರ್ಟ್ ಮಾಡ್ತಾಯಿರಿ. Keep watching, stay tune, bye bye.